Hello, praise the Lord ಮಕ್ಕಳೇ, ಹೇಗಿದ್ದೀರಾ ನೀವೆಲ್ಲರೂ? Aasare T V ಅರ್ಪಿಸುವ ಚಿಣ್ಣರ ಸಮಯ ಕಾರ್ಯಕ್ರಮಕ್ಕೆ ನಿಮಗೆ ಎಲ್ಲರಿಗೂ ಸ್ವಾಗತ. ಸ್ಕ್ರೀನ್ನ ಮೇಲೆ ಕೊಟ್ಟಿರುವ ಸಂಖ್ಯೆ ಅಂದರೆ ಸಂಖ್ಯೆಯನ್ನು ನೀವು WhatsApp ಅಥವಾ ಕಾಲ್ ಮಾಡಿದರೆ ನೀವು ನಮ್ಮೊಂದಿಗೆ ನೇರ ಪ್ರಸಾರದಲ್ಲಿ ಮಾತಾಡಬಹುದು. ಓಕೆ ಮಕ್ಕಳೇ, ನಾವು ಇಂದಿನ ಎಪಿಸೋಡನ್ನು ಸ್ಟಾರ್ಟ್ ಮಾಡೋಣ. ಓಕೆ, ಇವತ್ತಿನ ಟಾಪಿಕ್ ಏನಂದರೆ ಫ್ರೆಂಡ್ಶಿಪ್. ಫ್ರೆಂಡ್ಶಿಪ್ ಅಂದರೆ ಗೆಳೆತನ. ಓಕೆ, ಸೊ ನಾವೆಲ್ಲರೂ ಸ್ಕೂಲಿಗೆ ಹೋಗ್ತೇವೆ. ಸ್ಕೂಲಲ್ಲಿ ನಮಗೆ ಅಂದರೆ ಎಲ್ಲ most of them have many friends. Okay, lots of friends we do. ಅದರಲ್ಲೂ ಸಹ ನಾವು ನಮಗೆ ಇಷ್ಟವಾದಂಥ ಒಂದು ಸ್ಪೆಸಿಫಿಕ್ ಅಂದರೆ ಬೆಸ್ಟ್ ಫ್ರೆಂಡನ್ನು ಮಾಡ್ಕೊಳ್ತೇವೆ. We share everything, ಅಂದರೆ ನಾವೆಲ್ಲ ಶೇರ್ ಮಾಡ್ಕೊಳ್ತೇವೆ. ನಮಗೆ ಬೇಸರ ಆದಾಗ, ಖುಷಿ ಆದಾಗ, ಎಂತಾದರೆ ಸೀಕ್ರೆಟ್ಸ್ ಇದ್ದಾಗ ಎಲ್ಲವನ್ನು ನಾವು ಶೇರ್ ಮಾಡ್ಕೊಳ್ತೇವೆ ಅಲ್ಲವಾ? ಅದೇ ರೀತಿಯಲ್ಲಿ ನಾವು ದೇವರಲ್ಲಿ ಅಂದರೆ when we have good friendship with Christ, you know, so he comforts us. ನಮಗೆ ಬೇಕಾದದ್ದೆಲ್ಲವನ್ನು ಕೊಡ್ತಾನೆ, ನಮಗೆ ಪ್ರೀತಿ ಮಾಡ್ತಾನೆ. ಅಂದರೆ if we are feeling sad, ಅಂದರೆ ಯಾವುದೋ ಒಂದು ವಿಷಯದಲ್ಲಿ ನಮಗೆ ಬೇಜಾರಾದರೆ, ಸ್ಕೂಲಲ್ಲಿ ಆಗಲಿ ನಮಗೆ ಯಾರಾದರೂ ನೋವಿಸಿದರೆ ಅವನು ಅವರು ನಮಗೆ ಕಂಫರ್ಟ್ ಮಾಡ್ತಾನೆ. ಅಂದರೆ ಒಂದು ಗುಡ್ ಫ್ರೆಂಡ್ ಥರ. ಅಂದರೆ ಯಾವುದು ವಿಷಯದಲ್ಲಿ ನಮಗೆ ಬಿಟ್ಟರೆ ಮಾಡೋದಿಲ್ಲ. ಇಲ್ಲಿ ನಾವು ಶಾಲೆಯಲ್ಲಿ ನೋಡ್ಬೋದು, ಒಬ್ಬ ಫ್ರೆಂಡಿಗೆ ಅಂದರೆ ನಿಮ್ಮ ಬೆಸ್ಟ್ ಫ್ರೆಂಡ್ ಅಂತ ಕನ್ಸಿಡರ್ ಮಾಡಿ, ನೀವು ನೆಕ್ಸ್ಟ್ ಇಯರ್ಗೆ ಮೂವ್ ಆಗುವಾಗ ಸೊ ಒಂದು ಪರ್ಸನ್ ಬರ್ತಾನೆ, ಒಂದು ನ್ಯೂ ಪರ್ಸನ್, ಅಂದರೆ ಬೇರೆ ಸ್ಕೂಲಿಂದ ಟ್ರಾನ್ಸ್ಫರ್ ಆದ ಪರ್ಸನ್ ಬರ್ತಾನೆ ನಿಮ್ಮ ಶಾಲೆಯಲ್ಲಿ. ಆವಾಗ ಆ ಪರ್ಸನ್ ಬಂದು ನಿಮಗೆ ನಿಮ್ಮಿಬ್ಬರಿಗೆ ಅಪ್ರೋಚ್ ಮಾಡ್ತಾರೆ. ಅಪ್ರೋಚ್ ಮಾಡಿದಾಗ ನಿಮ್ಮ ಬೆಸ್ಟ್ ಫ್ರೆಂಡಿಗೆ ಆ ಪರ್ಸನ್ ಲೈಕ್ ಆಗಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಸ್ಟಾರ್ಟ್ ಆಗ್ತದೆ. ಆವಾಗ ಅವರಿಬ್ಬರು ತುಂಬ ಮಾತಾಡ್ತಾರೆ. ಅಂದರೆ ನಿಮಗೆ ನಿಮಗೆ ಅಷ್ಟು ಇದು ಅಟೆನ್ಷನ್ ಕೊಡೋದಿಲ್ಲ ನಿಮ್ಮ ಬೆಸ್ಟ್ ಫ್ರೆಂಡ್. ಅವರೊಟ್ಟಿಗೆ ಜಾಸ್ತಿ ಇರ್ತಾರೆ, ಅವರೊಟ್ಟಿಗೆ ನಗಾಡಿ ಇರ್ತಾರೆ. Every day they spend time together. Okay, so at that moment you feel left out, totally completely you feel left out. Okay, so ಆವಾಗ ನಿಮಗೆ ತುಂಬ ಬೇಜಾರಾಗ್ತದೆ, ಎಂತಕ್ಕೆ ನನ್ನ ಫ್ರೆಂಡ್ ನನಗೆ ಬಿಟ್ಟು ಹೋದ್ಲು, ಅಂದರೆ am I not worth it to be a friend ಅಂತ. ಓಕೆ, ಸೊ ಅದೇ ರೀತಿಯಲ್ಲಿ ನಾವು ದೇವರ ದೇವರಲ್ಲಿ ನೋಡುವ ನೋಡುವಾಗ ಅಂದರೆ ನಾವು ದೇವರೊಟ್ಟಿಗೆ ಫ್ರೆಂಡ್ಶಿಪ್ ಮಾಡುವಾಗ ನಾವು ಕೆಲವೊಮ್ಮೆ ಸಿಚುವೇಶನಲ್ಲಿ ದೇವರಿಂದ ದೂರ ಹೋಗ್ತೇವೆ. ಅಂದರೆ ನಾವು ಪ್ರೇಯರ್ ಮಾಡೋದಿಲ್ಲ, ಬೈಬಲ್ ಓದೋದಿಲ್ಲ, ಅಂದರೆ ನಮ್ಮದು ಪರ್ಸ್ನಲ್ ಪ್ರೇಯರ್ ಸಹ ಇರುವುದಿಲ್ಲ.
ಹಾಗೆ ನಾವು ದೂರ ಹೋಗ್ತೇವೆ. But still God waits for us. ಅಂದರೆ ನಮಗೆ ನಮ್ಮ ಅಂದರೆ ನಮ್ಮ ಫ್ರೆಂಡ್ಸ್ ನಮಗೆ ನಾವು ದೂರ ಹೋದಾಗ ಅವರು ನಮಗೆ ನಮ್ಮ ಬಗ್ಗೆ ಬೇ ಎಂತ ಬೇಡದಿದ್ದದ್ದು ಮಾತಾಡ್ತಾರೆ, ನಮ್ಮ ಬಗ್ಗೆ ನಮಗೇನೆ ಬ್ಯಾಕ್ ಸ್ಟ್ಯಾಬ್ ಮಾಡ್ತಾರೆ, ಹಾಗೆ ಮಾಡ್ತಾರೆ. ಆದರೆ ದೇವರು ಹಾಗೆ ಮಾಡುವಾತನಲ್ಲ. He is very good friend. ಅಂದರೆ ನಿಮಗೆ ಬೇಜಾರಾದಾಗ ನೀವು ಅವನೊಟ್ಟಿಗೆ ಹೋದರೆ ಹಿ ಅಂದರೆ he comforts you know like he is not like people. ಅಂದರೆ ಅವನು ಒಂದು ನಿಮಗೆ ಒಂದು ಒಳ್ಳೆಯ best friend. Every time he becomes your mother, your father, your brother, your best friend. Most importantly he is your best friend. ಎಲ್ಲ ಇದರಲ್ಲಿ ಸ್ಕೂಲದ ವಿಷಯದಲ್ಲಿ ಆಗಲಿ, ನಿಮ್ಮ ಲೈಫಲ್ಲಿ ಆಗಲಿ, ಎಲ್ಲ ವಿಷಯದಲ್ಲಿ ನಿಮಗೆ ಹೆಲ್ಪ್ ಮಾಡ್ತಾನೆ ಅಲ್ಲವಾ? ಸೊ ಹೀಗೆ ನಾವೀಗ ಒಂದು ಸಾಂಗನ್ನು ಕೇಳಿ ಬರೋಣ, ಓಕೆನಾ?
ಯಾರೆಂದು ತಿಳಿಸಿದಾತನು ಆತನೇ ನನ್ನ ಪ್ರಿಯ ಯೇಸು ಕ್ರಿಸ್ತನು.
ಆದಿಯು ಅಂತ್ಯವೂ ಯೇಸುವೇ ನೀನೇ, ಮುಂಬಲ ನನ್ನ ಹಿಂಬಲ ಯೇಸುವೇ ನೀನೇ. ಆದಿಯು ಅಂತ್ಯವೂ ಯೇಸುವೇ ನೀನೇ, ಮುಂಬಲ ನನ್ನ ಹಿಂಬಲ ಯೇಸುವೇ ನೀನೇ. ನಾನು ಯಾರೆಂದು ತಿಳಿಸಿದೆ, ನನ್ನ ಗುರುತನು ತಿಳಿಸಿದೆ. ನಾನು ಯಾರೆಂದು ತಿಳಿಸಿದೆ, ನನ್ನ ಗುರುತನು ತಿಳಿಸಿದೆ. ಯಾಜಕರು ರಾಜವಂಶಸ್ಥರು ಎಂದು ತಿಳಿಸಿದೆ. ಯಾಜಕರು ರಾಜವಂಶಸ್ಥರು ಎಂದು ತಿಳಿಸಿದೆ.
ಆದಿಯು ಅಂತ್ಯವೂ ಯೇಸುವೇ ನೀನೇ, ಮುಂಬಲ ನನ್ನ ಹಿಂಬಲ ಯೇಸುವೇ ನೀನೇ. ಆದಿಯು ಅಂತ್ಯವೂ ಯೇಸುವೇ ನೀನೇ, ಮುಂಬಲ ನನ್ನ ಹಿಂಬಲ ಯೇಸುವೇ ನೀನೇ.
ನಮ್ಮನ್ನು ಧನ್ಯರಾಗಿಸಿದೆ, ಬಂಡೆ ಮೇಲೆ ನಿಲ್ಲಿಸಿದೆ. ನಮ್ಮನ್ನು ಧನ್ಯರಾಗಿಸಿದೆ, ಬಂಡೆ ಮೇಲೆ ನಿಲ್ಲಿಸಿದೆ. ಪ್ರಜೆಗಳು ನಿಮ್ಮ ರಾಯಭಾರಿಗಳು ಎಂದು ತಿಳಿಸಿದೆ. ಪ್ರಜೆಗಳು ನಿಮ್ಮ ರಾಯಭಾರಿಗಳು ಎಂದು ತಿಳಿಸಿದೆ.
ಹಾಡುವೆ ಕೊಂಡಾಡುವೆ ನೀ ಯೋಗ್ಯನು ಸ್ತುತಿಗೆ.
ಓಕೆ ಮಕ್ಕಳೇ, ನಾವೆಲ್ಲ ಸಾಂಗ್ ಕೇಳಿ ಬಂದ್ರಲ್ಲ, ಎಂಜಾಯ್ ಮಾಡಿದ್ರಾ? ಓಕೆ, ಸೊ ನಾ will come back to the topic. We were speaking about friendship ಅಲ್ಲವಾ? ನಾನು ದೇವರ ಮತ್ತು ನಮ್ಮ ಮಧ್ಯದಲ್ಲಿ ಇರುವ ಫ್ರೆಂಡ್ಶಿಪ್ ಬಗ್ಗೆ ಹೇಳ್ತಿದ್ದೆ, that he never betrays us. Okay, one ಒಂದು ಪಾಯಿಂಟ್ ಬರ್ತದೆ, ನಮ್ಮ ಫ್ರೆಂಡ್ಸ ನಮಗೆ ಅಂದರೆ they'll betray us, they'll backstab us, ಅಂದರೆ ನಮ್ಮ ನಮ್ಮ ನಮ್ಮದು ಫ್ರೆಂಡ್ಶಿಪ್ಪನ್ನು ಬಿಟ್ಟು ಬಿಡ್ತಾರೆ. Okay, but God never does that. Okay, he is a very lovable person, he is very caring person ಅಲ್ಲವಾ? ಸೊ ಇದರ ಬಗ್ಗೆ ನಾವೊಂದು ಕಾಲಲ್ಲಿ ಮಾತಾಡೋಣ, ಓಕೆನಾ? Hello,
Hello,
praise Lord.
Praise the Lord.
ನಿಮ್ಮ ಹೆಸರೆಂತ?
ನನ್ನ ಹೆಸರು ಸನಿಯಾ.
ಓಕೆ, ಸೊ ನೀವು ಎಷ್ಟನೇ ಕ್ಲಾಸಲ್ಲಿ ಓದ್ತಿದ್ದೀರಿ?
ನಾನು ಏಟ್ತ್.
ಓಕೆ, ಸೊ ನಿಮಗೆ ಶಾಲೆಯಲ್ಲಿ ಒಂದು ಬೆಸ್ಟ್ ಫ್ರೆಂಡ್ಸ್ ಇರ್ತಾ, ಅಂದರೆ ಒಂದು ಬೆಸ್ಟ್ ಫ್ರೆಂಡ್ ನೀವು ಸೆಲೆಕ್ಟ್ ಮಾಡಿರ್ತೀರಲ್ಲ, ಆ ಬೆಸ್ಟ್ ಫ್ರೆಂಡ್ನ ಹೆಸರೆಂತ?
ಶ್ವೇತಾ.
ಓಕೆ, ಸೊ ನಿಮಗೆ ಶ್ವೇತಾನವರು ಯಾಕೆ ಅಂದರೆ ನೀವು ಅವರಿಗೆ ಮಾತ್ರ ಸೆಲೆಕ್ಟ್ ಮಾಡಿದ್ದೀರಿ ಅಲ್ಲ, ಅಂದರೆ ನಿಮಗೆ ಶಾಲೆಯಲ್ಲಿ ಬೇರೆಯವರ ಫ್ರೆಂಡ್ಸೇ ಇರ್ತಾರಲ್ಲ, but why do you like her the most? ಅಂದರೆ ನೀವು ಅವರಿಗೆ ಮಾತ್ರ ಎಂತಕ್ಕೆ ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ದೀರಿ ಜಾಸ್ತಿ ಅವರೊಟ್ಟಿಗೆ?
ಅವಳಿಗೆ ನಾನಂದ್ರೆ ತುಂಬಾ ಇಷ್ಟ.
Okay, so you like her and she likes you ಅಲ್ಲವಾ? ನೀವು ನಿಮ್ಮ ನೀವು ನಿಮ್ಮಿಬ್ಬರಿಗೆ ಅಂದರೆ ತುಂಬ ಪ್ರೀತಿ ಮಾಡ್ಕೊಳ್ತೀರಿ, ಅಂದರೆ ಯಾವುದೇ ಕಷ್ಟ ಬಂದರೂ you understand each other and support each other ಅಲ್ಲವಾ?
ಹೌದು.
ಸೊ ಅದೇ ರೀತಿಯಲ್ಲಿ ನಿಮಗೆ ಬೈಬಲಲ್ಲಿ ಇಷ್ಟ, ತುಂಬ ಇಷ್ಟ ಒಬ್ಬ ಫ್ರೆಂಡ್ಶಿಪ್ ಬಗ್ಗೆ ತುಂಬ ಇಷ್ಟ ಇರುವ ಕ್ಯಾರೆಕ್ಟರ್ ಯಾರು?
ದಾವೀದ.
ಓಕೆ, ದಾವಿದ. ಯಾಕೆ?
ನನಗೆ ಇಷ್ಟ.
ಓಕೆ, ಸೊ ನಿಮಗೋಸ್ಕರ ಒಂದು ವಾಗ್ದಾನ ವಾಕ್ಯ, ಜ್ಞಾನೋಕ್ತಿ ಹದಿನೇಳು ಹದಿನೇಳು. ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಓಕೆ ಮಕ್ಕಳೇ, ನಾವಿಲ್ಲಿ ಒಬ್ಬ ಅಂದರೆ ಒಂದು ಪರ್ಸನ್ ಮಕ್ಕಳೊಟ್ಟಿಗೆ ಮಾತಾಡಿ ಬಂದ್ವಿ ಅಲ್ಲವಾ? ನೀವು ಕೇಳಿದ್ರಿ that she has a best friend, ಅಂದರೆ ಶಾಲೆಯಲ್ಲಿ ಒಂದು ಫ್ರೆಂಡ್ ಇದ್ದಾರೆ. Why she likes her the most ಅಂದರೆ ಅವರಿಬ್ಬರು ಸಪೋರ್ಟಿವ್, ಅವರಿಬ್ಬರು ಕ್ಯಾ ಅಂದರೆ ಇಬ್ಬರಿಗೆ ಇಬ್ಬರು ಬಿಟ್ಟು ಕೊಡುವುದಿಲ್ಲ. Okay, so at the same time we see story in the Bible. Okay, ಬೈಬಲಲ್ಲಿ ಒಂದು ಸ್ಟೋರಿ ಇದೆ. ಯಾರ ಬಗ್ಗೆ ಅದು ಸ್ಟೋರಿ? ದಾವಿದ ಮತ್ತು ಜೊನಾಥನ ಬಗ್ಗೆ. Okay, they were very good friends, ಅಂದರೆ ಒಳ್ಳೆ ಫ್ರೆಂಡ್ಸ್ ಅವರು, ಎಂತಾದ್ರೂ ಸಹ ಒಬ್ಬರಿಗೆ ಒಬ್ಬರಿಗೆ ಬಿಟ್ಟು ಕೊಡುವವರು ಆಗಿರಲಿಲ್ಲ ಅಲ್ಲವಾ?
ಸೊ ನಾವು ನೋಡುವ, ಇದು ಸ್ಟೋರಿ ಏನು ಹೇಳ್ತದೆ ಅಂದರೆ, ಒಮ್ಮೆ ದಾವಿದ ಮತ್ತು ಗೊಲಿಯಾತರು they they came to know about each other. They were very good friends. But ಜೊನಾತನ, sorry not Goliath, Jonathan Jonathan ಮತ್ತು ದಾವಿದ, ಓಕೆ, ಜೊನಾತನ ತಂದೆ ಸೌಲ ಆಗಿದ್ದ, ಅವನು ಇಸ್ರಾಯೇಲ್ನ ರಾಜನಾಗಿದ್ದ. ಓಕೆ, ಸೊ ಆಬ್ವಿಯಸ್ಲಿ ಇವನು ಜೊನಾತನು ಜೊನಾತನ್ ನೆಕ್ಸ್ಟ್ ಕಿಂಗ್ ಆಗ್ತಾನೆ. ಓಕೆ, ಅವನ ಅಪ್ಪ ಅಪ್ಪನ ಪೊಸಿಷನ್ ಆಬ್ವಿಯಸ್ಲಿ ಅವನಿಗೆ ಸಿಗ್ತದೆ. ಓಕೆ, ಸೊ ಆದರೆ ದೇವರಿಗೆ ಉಂಟಲ್ಲ, ದಾವಿದನಿಗೆ ಅಂದರೆ ದಾವಿದನಿಗೆ ನೆಕ್ಸ್ಟ್ ಇಸ್ರಾಯೇಲ್ನ ಅರಸನಾಗಿ ಮಾಡಲಿಕ್ಕೆ ಬೇಕಿತ್ತು. ಓಕೆ, ಸೊ ಅದರ ಮುಂಚೆ ನಾವೊಂದು ಸಾಂಗನ್ನು ಕೇಳಿ ಬರೋಣ ಇವರಿಗೆ, ಸನಿಯನವರಿಗೆ. ಓಕೆ,
ಕೃಪೆಯೇ ಕೃಪೆಯೇ ಕೃಪೆಯೇ, ಎಲ್ಲ ನಿನ್ನಾಯ ಕೃಪೆಯೇ. ಕೃಪೆಯೇ ಕೃಪೆಯೇ ಕೃಪೆಯೇ, ಯೇಸುವೇ ಎಲ್ಲ ನಿನ್ ಕೃಪೆಯೇ. ನಾ ಜೀವದಿಂದಿರುವುದು ನಿನ್ನಾಯ ಕೃಪೆ, ನನ್ ಪ್ರಾಣವು ಶ್ವಾಸವು ನಿನ್ನಾಯ ಕೃಪೆ. ನಾ ಜೀವದಿಂದಿರುವುದು ನಿನ್ನಾಯ ಕೃಪೆ, ನನ್ ಪ್ರಾಣವು ಶ್ವಾಸವು ನಿನ್ನಾಯ ಕೃಪೆ. ಕೃಪೆ ಕೃಪೆ ಕೃಪೆ, ಎಲ್ಲ ನಿನ್ನಾಯ ಕೃಪೆ.
ಅದನ್ನು ತಗೊಳ್ಳಿಲ್ಲ. Instead he loved him more. Okay, ಅಂದರೆ ಒಂದು ಒಳ್ಳೆ ಫ್ರೆಂಡ್ ಥರ ಇನ್ನೂ ಅವನಿಗೆ ಜಾಸ್ತಿ ಪ್ರೀತಿ ಮಾಡಿದ್ದ, ಯಾವ ದ್ವೇಷವನ್ನು ಸಹ ಮಾಡಲಿಲ್ಲ, ಯಾವ ಸಿಟ್ಟು ಸಹ ಮಾಡಲಿಲ್ಲ. ಅಂದರೆ ವೇರಾಸ್ we can see, ಅಂದರೆ ನಾವು ನಮಗೆ ನಮಗೆ ಸಿಕ್ಕಿದ ಆ ಪೊಸಿಷನನ್ನು ಯಾರು ಬೇರೆಯವರಿಗೆ ಕೊಟ್ಟರೆ we feel very disappointed. ಅಂದರೆ ನಮ್ಮ ಬೆಸ್ಟ್ ಫ್ರೆಂಡಿಗೆ ಒಂದು ಪೊಸಿಷನ್ ಸಿಕ್ಕಿದರೆ ಯಾವುದು ನಮಗೆ ಸಿಗಬೇಕು, we feel very disappointed ಅಲ್ಲವಾ? ಓಕೆ, ಸೊ ಇದರ ಬಗ್ಗೆ ನಾವು ಜಾಸ್ತಿ ಮಾತಾಡೋಣ. ಫಸ್ಟ್ ಒಂದು ಕಾಲ್ ಆ್ಯಂಡ್ ರಿಸೀವ್ ಮಾಡೋಣ. ಓಕೆ, ಹೆಲೋ,
ಹಲೋ,
ನಿಮ್ಮ ಹೆಸರೆಂತ?
ನನ್ನ ಹೆಸರು ಪಲ್ಲವಿ.
ಓಕೆ, ನೀವು ಎಷ್ಟನೇ ಕ್ಲಾಸ್?
ನಾ
ಓಕೆ, ಚಾ ಕುಡಿದ್ರಾ?
ಹಾ ಕುಡಿದ್ವಿ.
ಸ್ಕೂಲಿಗೆ ಹೋಗಿದ್ರಾ?
ಹಾ ಹೋಗಿದ್ವಿ.
ಓಕೆ, ಸೊ ನಿಮಗೆ ಸ್ಕೂಲಲ್ಲಿ ಒಂದು ಬೆಸ್ಟ್ ಫ್ರೆಂಡ್ ಇರ್ತಾರೆ, ಅವರದ್ದು ಹೆಸರೆಂತ?
ಇಕ್ರಾ.
ಓಕೆ, ಸೊ ನೀವು ಅವರಿಗೆ ಎಂತಕ್ಕೆ ಸೆಲೆಕ್ಟ್ ಮಾಡಿದಿರಿ to be your best friend ಅಂತ? ನಿಮ್ಮ ಬೆಸ್ಟ್ ಫ್ರೆಂಡ್ ಆಗಲಿಕ್ಕೆ ನೀವು ಅವರಿಗೇನೆ ಮಾತ್ರ ಎಂತಕ್ಕೆ you have cho chose that person?
ಅವಳು ನನ್ನೊಟ್ಟಿಗೆ ಕಷ್ಟ ಎಲ್ಲ ಶೇರ್ ಮಾಡ್ತಾಳೆ, ಮತ್ತೆ ಪ್ರೀತಿ ಮಾಡ್ತಾಳೆ, ಮತ್ತೆ ಸಹಾಯ ಸಹ ಮಾಡ್ತಾಳೆ.
ಓಕೆ, ನಿಮಗೆ ಒಂದು ಶಾಲೆಯಲ್ಲಿ ಯಾವುದಾದ್ರೂ ಒಂದು ಟಾಪಿಕಲ್ಲಿ ಕಷ್ಟ ಆದರೆ ಅವರು ನೀವು ಅವರೊಟ್ಟಿಗೆ ಕೇಳ್ತೀವಿ ಕೇಳ್ತೀರಲ್ಲ, ಆಬ್ವಿಯಸ್ಲಿ ಅವರು ನಿಮಗೆ ಹೆಲ್ಪ್ ಮಾಡ್ತಾರೆ. ಓಕೆ ಅಲ್ಲವಾ? ಸೊ ಇನ್ಸ್ಟೆಡ್ ಅವರು ನಿಮಗೆ ಹೇಳ್ತಾರೆ, ಏ ನನಗೆ ಆಗುದಿಲ್ಲ, ನೀನು ನಿನ್ ನೀನೇ ಓದು, ನನಗೆ ಕಲಿಸ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಾರೆ?
ಹ. ಇಲ್ಲ.
ಇಲ್ಲ ಅಲ್ಲ? But instead they teach you ಅಲ್ಲ, ನಿಮಗೆ ಅಂದರೆ they don't make you feel dumb, but ಅವರು ನಿಮಗೆ ಕಲಿಸ್ತಾರೆ. ಓಕೆ, ಅದರ ಆ ಟಾಪಿಕ್ ಬಗ್ಗೆ ಕಲಿಸ್ತಾರಲ್ಲ. So that's why you guys are best friends. Okay ಅಲ್ಲವಾ?
ಹ್ಮ್ ಹ್ಮ್
ಸೊ ನಿಮಗೆ ಗೆಳೆತನ ಬಗ್ಗೆ ನಾನು ನಿಮಗೆ ಒಂದು ವಾಗ್ದಾನ ವಾಕ್ಯ ಕೊಡ್ತೇನೆ. ಫಿಲಿಪಿಯನ್ಸ್ ಟೂ ತ್ರೀ, ಫಿಲಿಪ್ಪಿ ಎರಡು ಮೂರು.
ಸರಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.
ಹ್ಮ್ okay,
bye.
thank you, bye.
Okay ಮಕ್ಕಳೇ, back to the topic. We were speaking about Jonathan's and David's friendship. Okay, when God wanted to make him the king, David the king, ಆವಾಗ ಜೊನಾಥನನ್ನು ಏನು ಸಹ ಹೇಳಲಿಲ್ಲ. Instead he loved him. Okay, so ಆದರೆ ಅದೇ ರೀತಿಯಲ್ಲಿ ನಾವು ನೋಡ್ತೇವೆ, ನಾವು ದೇವರೊಟ್ಟಿಗೆ ಶೇರ್ ಮಾಡುವಾಗ ಒಂದು ವಿಷಯವನ್ನು, ಅಂದರೆ God knows it already, ಅಂದರೆ ನಾವು ಹೇಳುವ ಮುಂಚೆನೇ ದೇವರಿಗೆ ಗೊತ್ತಿರ್ತದೆ. ಅಂದರೆ ನಮಗೆ ಬೇಸರ ಆಗಿದೆ, ನಮಗೆ ಒಂದು ವಿಷಯದಲ್ಲಿ ಕಷ್ಟ ಆಗ್ತದೆ. Okay, when we go and pray no in his presence we cry, ಅಂದರೆ ನಾವು ಕೂಗ್ತೇವೆ, ಕೇಳ್ತೇವೆ ದೇವರೊಟ್ಟಿಗೆ. ಆವಾಗ ದೇವರು ನಮಗೆ ಕಂಫರ್ಟ್ ಮಾಡ್ತಾರೆ. ಅಂದರೆ whereas he doesn't push us, ಹೋಗು ನಾನು ಬ್ಯುಸಿ ಇದ್ದೇನೆ, ನನಗೆ ಬೇರೆ ಬೇರೆ ಲೋಕದಲ್ಲಿ ಇರುವ ಬೇರೆ ಜನರನ್ನು ನೋಡಬೇಕಂತ he never pushes, okay, pushes you, but instead he hugs you, he comforts you. ಅಂದರೆ ಹಿ ನಿಮಗೆ ಜಾಸ್ತಿ ಪ್ರೀತಿ ಮಾಡ್ತಾನೆ ಅಲ್ಲವಾ? ಸೊ ಅದೇ ರೀತಿಯಲ್ಲಿ ಬೇರೆ ನಮಗೆ ಬೇಕಿದ್ದ ಎಲ್ಲ ಅವಶ್ಯಕತೆಯನ್ನು ಒದಗಿಸಿಕೊಡ್ತಾನೆ. ನಮಗೆ ಜ್ಞಾನ ಕಡಿಮೆ ಆದರೆ ಜ್ಞಾನವನ್ನು ಕೊಡ್ತಾನೆ. ನಮಗೆ ಶಾಲೆಯಲ್ಲಿ ಬೇಕಿದ್ದ ಎಲ್ಲ ವಸ್ತುವನ್ನು ಒದಗಿಸಿಕೊಡ್ತಾನೆ. ನಮಗೆ ಹೆಲ್ಪ್ ಮಾಡ್ತಾನೆ ನಮ್ಮ ಓದುವಿಕೆಯಲ್ಲಿ, ಕಲುವಿಕೆಯಲ್ಲಿ, ನಮ್ಮ ಡೈಲಿ ಲೈಫಲ್ಲಿ ಸಹ ನಮಗೆ ಎನ್ಕರೇಜ್ ಮಾಡ್ತಾನೆ. ನಮಗೆ ಪ್ರೇಯರ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತಾರೆ. He helps us to understand a Bible. ಎಲ್ಲ ವಿಷಯದಲ್ಲಿ ನಮಗೆ ಸಹಾಯ ಮಾಡ್ತಾನೆ. ಓಕೆ, ಯಾಕೆ ಅಂದರೆ ನಮಗೋಸ್ಕರ he also died on the cross. Okay, ಅಂದರೆ two year two thousand years ago ನಮಗೋಸ್ಕರ ಅಂತ ಅವನು ಅವನ ಅವನ್ ತನ್ನ ಪ್ರಾಣವನ್ನೇ ಅವನು ಕೊಟ್ಟನು, ನಾವು ಯಾರು ನಾಶವಾಗದಂತೆ. ನಾನು ಲಾಸ್ಟ್ ಎಪಿಸೋಡಲ್ಲಿ ಹೇಳಿದ್ದೆ ಅಲ್ಲವಾ? ಸೊ ನಾವು ಒಂದು ಫ್ರೆಂಡಿಗೆ ನಾವು we go in V ಅಂದರೆ ನಾವು ಒಂದು ಶಾಲೆಗೆ ಹೋದಾಗ, ಹೊಸ ಶಾಲೆಗೆ, ಈಗ ಎಕ್ಸಾಂಪಲ್ ತಗೊಳ್ಳಿ, ನಾವು ನಮ್ಮ ಶಾಲೆಯನ್ನು ಬಿಟ್ಟು ನಮಗೆ ಟ್ರಾನ್ಸ್ಫರ್ ಆಗಲಿಕ್ಕೆ ಇರ್ತದೆ ಬೇರೆ ಶಾಲೆಯಲ್ಲಿ. ಆವಾಗ ನೀವು you go ಅಂದರೆ in search of a friend, ನಮಗೆ ಯಾರು ಫ್ರೆಂಡ್ ಸಿಗ್ತಾರೆ, am I worth to be their friend, you will have many questions in your mind. ಅಂದರೆ ಯಾರು ನನಗೆ ಇಷ್ಟಪಡ್ತಾರೆ, ನಾನು ಯಾರ ಫ್ರೆಂಡ್ ಆಗ್ತೇನೆ, ಯಾರು ನನ್ನ ಫ್ರೆಂಡ್ ಆಗ್ತಾರೆ ಅಂತ ನಾವು ಒಂದು ತುಂಬ ಕ್ವಶನ್ಸಲ್ಲಿ ನಾವು ಹೋಗ್ತೇವೆ ಅಲ್ಲವಾ? So whereas when you come home and pray, ಅಂದರೆ ನಾವು ಹೋಗುವ ಮುಂಚೆನೇ ನಾವು ಪ್ರೇಯರ್ ಮಾಡಿದರೆ ದೇವರೊಟ್ಟಿಗೆ, ದೇವರೇ ನನಗೆ ಒಳ್ಳೆ ಫ್ರೆಂಡನ್ನು ಕೊಡು ಅಂತ, ಆವಾಗ ದೇವರು ನಿಮಗೆ ಖಂಡಿತ ಒಂದು ಒಳ್ಳೆ ಫ್ರೆಂಡನ್ನು ಕೊಡ್ತಾರೆ. But you guys don't need that friend because you already have Jesus Christ ಅಲ್ಲವಾ? So why do you need a another friend? Jesus never betrays you. ಅವನು ಟೆಂಪರರಿ ಆಗಿ ಬರುವುದಿಲ್ಲ ನಿಮ್ಮ ಲೈಫಲ್ಲಿ. Okay, some times people friends ನಮಗೆ ನಾವು ಎಂತಾದರೆ ಅವರಿಗೆ ಕೊಟ್ಟರೆ ಅವರು ಎಂತಾದರೆ ನಮ್ಮಿಂದ ಹಿಂದೆ ಕೇಳ್ಕೊಳ್ತಾರೆ. They expect something back from us, whereas Jesus Christ doesn't do that. Okay, he he gives you openly, he gives you wholeheartedly. ಅಂದರೆ ನೀವು ಎಷ್ಟು ಅವನಿಗೆ ಕೊಡ್ತೀರಾ ಅಷ್ಟೇ ನಿಮಗೆ ದೇವರು ಕೊಡ್ತಾರೆ. But he never asks it back. Okay ಅಲ್ಲವಾ? ಸೊ ಹೀಗೆ ನಾವು ಇದರಲ್ಲಿ ನೋಡ್ಬೋದು, ಈ ವಿಷಯದಲ್ಲಿ ನಮಗೆ ತುಂಬ ಎಕ್ಸಾಂಪಲ್ಸ್ ಕೊಡ್ಬೋದು. ನಮಗೆ ಬೆಸ್ಟ್ ಫ್ರೆಂಡ್ಸ್ ಬೆಸ್ಟ್ ಫ್ರೆಂಡ್ಸ್ ಬಗ್ಗೆ, ಅವರು ಮಾಡುವ ನಮಗೆ ಫ ಹೆಲ್ಪ್ ಬಗ್ಗೆ, ಫ್ರೆಂಡ್ಶಿಪ್ ಬಗ್ಗೆ ಎಲ್ಲ ಹೇಳಿ, ಅಂದರೆ we see in our daily life ಅಲ್ಲ. ಸೊ ನಾವೀಗ ಒಂದು ಸಾಂಗನ್ನು ಕೇಳಿ ಬರುವ. ಓಕೆ.
ನಿನ್ನನ್ನೇ ನಂಬಿರುವೆ ಈ ಜನರ ಮಧ್ಯದಲ್ಲಿ, ನನ್ನನ್ನುದ್ಧರಿಸಲು ನೀ ಬಾ ದೇವಾ. ನಿನ್ನನ್ನೇ ನಂಬಿರುವೆ ಈ ಜನರ ಮಧ್ಯದಲ್ಲಿ, ನನ್ನನ್ನುದ್ಧರಿಸಲು ನೀ ಬಾ ದೇವಾ. ನಿನ್ನನ್ನೇ ನಂಬಿರುವೆ ಈ ಜನರ ಮಧ್ಯದಲ್ಲಿ, ನನ್ನನ್ನುದ್ಧರಿಸಲು ನೀ ಬಾ ದೇವಾ. ಅರ್ಥವಿಲ್ಲದ ಬಾಳು ಅರ್ಥ ಮಾಡಿಸು ದೇವಾ, ಕತ್ತಲಾದ ನನ್ನ ಕನಸ ನನಸ ಮಾಡು. ಅರ್ಥವಿಲ್ಲದ ಬಾಳು ಅರ್ಥ ಮಾಡಿಸು ದೇವಾ, ಕತ್ತಲಾದ ನನ್ನ ಕನಸ ನನಸ ಮಾಡು. ಮುಗಿಯಿತು ಎಂದೊಡನೆ ಆರಂಭ ಮಾಡು ದೇವಾ, ಮುಗಿಯಿತು ಎಂದೊಡನೆ ಆರಂಭ ಮಾಡು ದೇವಾ. ಬಿದ್ದೆನು ಎಂದೊಡನೆ ಕೈ ಹಿಡಿಯ ಬಾ ಬಿದ್ದೆನು ಎಂದೊಡನೆ ಕೈ ಹಿಡಿಯ ಬಾ ದೇವಾ, ನಿನ್ನನ್ನೇ ನಂಬಿರುವೆ ಈ ಜನರ ಮಧ್ಯದಲ್ಲಿ, ನನ್ನನ್ನುದ್ಧರಿಸಲು ನೀ ಬಾ ದೇವಾ. ನಿನ್ನನ್ನೇ ನಂಬಿರುವೆ ಈ ಜನರ ಮಧ್ಯದಲ್ಲಿ, ನನ್ನನ್ನುದ್ಧರಿಸಲು ನೀ ಬಾ ದೇವಾ.
ಓಕೆ, ಸೊ ನಾವು ನೋಡಬಹುದು ದಾವಿದನಿಗೆ ಅರಸನ ಅರಸನಾದ ಇಸ್ರಾಯೇಲ್ನ ಅರಸನಾಗ್ಲಿಕ್ಕೆ ಸಿಗುವಾಗ ಜೊನಾಥನು ಅವನಿಗೆ ಹೇಟ್ ಮಾಡಲಿಲ್ಲ. Instead he loved him. And ದಾವಿದ ಜೊನಾಥನನ ಫ್ಯಾಮಿಲಿಯನ್ನು ಒಳ್ಳೆ ರೀತಿಯಲ್ಲಿ ನೋಡ್ಕೊಂಡ. Okay, so we can see here they had a great friendship. Jealous ಆಗಲಿ, ದಾವಿದ ಜೊನಾಥನನಿಗೆ ದಾವಿದನ ಮೇಲೆ ದ್ವೇಷ ಮಾಡ್ಕೊಳ್ಬಹುದಿತ್ತು, ಕೋಪ ಮಾಡ್ಕೊಳ್ಬಹುದಿತ್ತು, ಸಿಟ್ಟು ಮಾಡ್ಕೊಳ್ಬಹುದಿತ್ತು. ಅವನಿಗೆ ದೂಡಿ ಅಂದರೆ he could have push him far from him, ಅಂದರೆ ಅಷ್ಟು ಬೇಜಾರಾಗಿ. So but instead he loved him a lot. Okay, ಯಾವುದೇ ರೀತಿಯಲ್ಲಿ ದ್ವೇಷ ಆಗಲಿ, he respected God's deci decision on making David the king of Israel. Okay, so ಇಲ್ಲಿ ನೋಡ್ಬೋದು, we have we can see a very good friendship, great friendship between David and Jonathan. ನಿಮಗೆ ಎಲ್ಲರಿಗೂ ಈ ಸ್ಟೋರಿ ಇಷ್ಟ ಆಯ್ತಂತ ಎನಿಸ್ಕೊಳ್ತೇವೆ ಎನಿಸ್ಕೊಳ್ತೇನೆ. ಓಕೆ, ಸೊ ನಾವಿಲ್ಲಿ ಈ ಎಪಿಸೋಡಲ್ಲಿ ನಾವು ಏನು ಏನು ಬಗ್ಗೆ ಕಲ್ತೆವು? ನಾವು ದಾವಿದನ ಮತ್ತು ಜೊನಾಥನನ ಮಧ್ಯದಲ್ಲಿ ಇರುವ ಫ್ರೆಂಡ್ಶಿಪ್ ಬಗ್ಗೆ ಕಲ್ತೆವು, ನಮ್ಮ ಮತ್ತು ದೇವರ ಮಧ್ಯದಲ್ಲಿ ಇರುವ ಫ್ರೆಂಡ್ಶಿಪ್ ಬಗ್ಗೆ ಕಲ್ತೆವು. ಅದನ್ನು ಹೇಗೆ ನಾವು ದೇವರೊಟ್ಟಿಗೆ ಮತ್ತು ನಮ್ಮ ಮಧ್ಯದಲ್ಲಿ ಇರುವ ಫ್ರೆಂಡ್ಶಿಪ್ ಆಗಲಿ, ಸಂಬಂಧವಾಗಲಿ ಹೇಗೆ ಸ್ಟ್ರಾಂಗ್ ಮಾಡುವ ಬಗ್ಗೆ ಅಂತ ಸಹ ಕಲ್ತೆವು. ಸೊ ಓಕೆ ಓಕೆ ನಾವೀಗ ಒಂದು ವಾಕ್ಯ ನೋಡೋಣ. ಯೋಹಾನ ಹದಿನೈದು ಹನ್ನೆರಡರಿಂದ ಹದಿಮೂರು. ಓಕೆ, ಸೊ ನಾನು ನಿಮ್ಮನ್ನು ಪ್ರೀತಿಸಿದವರೆಗೆ ನೀವು ಒಬ್ಬರನ್ನು ಒಬ್ಬರು ಒಬ್ಬರು ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬು ಎಂಬುದೇ ನಾನು ಕೊಡುವ ಆಜ್ಞೆಯಾಗಿದೆ. Okay, so he has given us a commandment. ಅಂದರೆ ದೇವರು ನಮಗೆ ಹೇಗೆ ಪ್ರೀತಿಸುತ್ತಾರಲ್ಲವ, ಹಾಗೇನೆ ನಾವು ಬೇರೆಯವರಿಗೆ, ನಮ್ಮ ಫ್ರೆಂಡ್ಸ್ ಆಗಲಿ, ನಮ್ಮ ಎನಿಮೀಸ್ ಆಗಲಿ, ನಮಗೆ ಏನು ಸಹ ತಪ್ಪು ಮಾಡಿದರೆ, ನಮ್ಮ ನಮ್ಮ ವಿರುದ್ಧವಾಗಿ ಏನು ಸಹ ತಪ್ಪು ಮಾಡಲಿ, ನಮ್ಮ ಬಗ್ಗೆ ಬೇರೆಯವರಿಗೆ ಹೇಳಿದಾಗಲಿ, ಏನು ಸಹ ಮಾಡಿದರೆ, but we still have to love them. ಯಾಕೆಂದರೆ ಅವರು once upon a time they were our friend ಅಲ್ಲವಾ, ಒಂದು ಫ್ರೆಂಡ್ ಆಗಿದ್ದರು. ಯಾರು ನಮಗೆ ಅರ್ಥ ಮಾಡಿಕೊಳ್ಳದಿದ್ದರೆ ಅವರು ನಮ್ಮ ಫ್ರೆಂಡ್ ಆಗಿದ್ದರು. ಓಕೆ, ಇದರ ಬಗ್ಗೆ ನಾವು ಜಾಸ್ತಿ ಮಾತಾಡೋಣ. ನಮಗೆ ಒಂದು ಕರೆ ಇದೆ. Hello,
Hello,
praise Lord, ಹೇಗಿದ್ದೀರಾ?
ಚೆನ್ನಾಗಿದ್ದೇವೆ.
ಓಕೆ, ಎಂತ ಮಾಡ್ತಿದ್ರಿ?
ಎಂತ ಮಾಡ್ತಿದ್ರಿ?
ಓದ್ತಿದ್ದೆ.
ಓಕೆ, ಸೊ ನೀವು ಅಂದರೆ ಪ್ರೇಯರ್ ಮಾಡುವಾಗ ನಿಮಗೆ ಒಂದು ಇಷ್ಟವಾದಂಥ ಹಾಡಿ ಹಾಡು ಹಾಡ್ತೀರಲ್ಲ, ಅದು ಯಾವುದು?
ಹಾ. ನನ್ನ ಸಂತೋಷಕ್ಕೆ ಕಾರಣ ಸಾಂಗ್.
ಓಕೆ, ಸೊ ನೀವು ಅದನ್ನು ಎಂತಕ್ಕೆ ಹಾಡ್ತೀರಿ
ನಂಗ್ ನಂಗೆ ಇಷ್ಟ ಆ ಸಾಂಗ್.
ಅಲ್ಲವಾ? ನಿಮಗೆ ಇಷ್ಟವಾದ ಸಾಂಗ್, ಅದಕ್ಕೆ ನೀವು ಜಾಸ್ತಿ ಅದನ್ನೇ ಯೂಸ್ ಮಾಡ್ತೀರಿ, ಹಾಡ್ತೀರಿ. So you give certain kind of thanks giving to Christ ಅಲ್ಲವಾ?
ಹಾ.
ನಿಮ್ಮ ಜೀವಿತದಲ್ಲಿ ಮಾಡುವ ಮಾಡಿರುವ ಎಲ್ಲ ಉಪಕಾರವನ್ನು, ಅಂದರೆ ನಿಮಗೆ he is a good friend, ಆ ರೀತಿಯಲ್ಲಿ ನಿಮಗೆ ಈ ಇಷ್ಟರವರೆಗೆ ನಿಮಗೆ ಬೇಕಾದ ಎಲ್ಲವನ್ನು ಒದಗಿಸಿ ಕೊಡ್ತಿದ್ದಕ್ಕಾಗಿ ನೀವು ಅವನ್ ಅವರಿಗೆ ನೀವು you guys give thanks ಅಲ್ಲವಾ? ಓಕೆ, ಸೊ ಮತ್ತೆ ನಿಮಗೆ ಶಾಲೆಯಲ್ಲಿ ನಿಮ್ಮ ಬೆಸ್ಟ್ ಫ್ರೆಂಡ್ ಯಾರು?
ಹಾ. ಹರ್ಷಿತಾ.
ಓಕೆ, ಸೊ ನಿಮಗೋಸ್ಕರ ಒಂದು ವಾಗ್ದಾನ ವಾಕ್ಯ, ಜ್ಞಾನೋಕ್ತಿ ಇಪ್ಪತ್ತೇಳು ಹನ್ನೆರಡು. ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.
Thank.
ಬಾಯ್. ಓಕೆ, ಸೊ ಮಕ್ಕಳೇ, ನಾವು ಇಂದಿನ ಎಪಿಸೋಡಲ್ಲಿ ನೋಡಿದ್ವು ನೋಡಿದೆವು about friendship. We spoke about friendship ಅಲ್ಲವಾ? So about there were many topics regarding to friendship. Friendship ಅಂದರೆ ಏನು, ಫ್ರೆಂಡ್ಶಿಪ್ ಬೇ ಹೇಗೆ ಮಾಡುವುದು, ದೇವರೊಟ್ಟಿಗೆ ಇರುವ ಫ್ರೆಂಡ್ಶಿಪ್ ಹೇಗೆ, ಅದೆಲ್ಲ ಬಗ್ಗೆ ನಾವು ಸ್ಟೋರೀಸ ನೋಡಿದೆವು, ಅದರ ಬಗ್ಗೆ ಎಲ್ಲ ಕಲ್ತೆವು ಅಲ್ಲ. ಹೀಗೇನೆ ನಾವು ನಿಮಗೋಸ್ಕರ ಹಲವಾರು ಬೇರೆ ರೀತಿಯಾದ ಟಾಪಿಕ್ಸನ್ನು ತರಲಿದ್ದೇವೆ. ಓಕೆ, ನೀವೆಲ್ಲರೂ ಅಷ್ಟರ ತನಕ ನೋಡ್ತಾ ಇರಿ Aasare T V.